ಕ್ಯಾಮರಾ ವರ್ಕ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಆಕ್ಚುಲಿ ನೋಡ್ಬೇಕಿತ್ತು. ಆಮೇಲೆ ಮ್ಯೂಸಿಕ್ ಕೂಡ ಚೆನ್ನಾಗಿದೆ.
ಓಕೆ
ಸಾಂಗ್ಸ್ ಅಂದ್ರೆ ಮೂರು ತುಂಬಾ ಚೆನ್ನಾಗಿದೆ. ಅಂದ್ರೆ ಪಿಕ್ಚರೈಸೇಷನ್ ಕೂಡ ತುಂಬಾ ಡೆಡಿಕೇಟೆಡ್ ಆಗಿ ಮಾಡಿದ್ದಾರೆ.
ಓಕೆ
ಸಿನಿಮಾ ಚೆನ್ನಾಗಿದೆ.
ಓಕೆ ಎಲ್ಲಿ ನೋಡಿದ್ರಿ ಎಲ್ಲಿ ನೋಡಿದ್ರಿ ತಾವು?
ಸೆಕೆಂಡ್ ಹಾಫ್ ಸೂಪರ್ ಸೂಪರ್ ಆಗಿದೆ. ಇಲ್ಲಿ Magadi road G T mall.
Okay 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 ಹಾಗೆ ಆರ್ಟಿಸ್ಟ್ಗಳ ಅಭಿನಯ ಹೇಗಿದೆ ಸರ್?
ಆರ್ಟಿಸ್ಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಥಿಯೇಟರ್ ಆರ್ಟಿಸ್ಟ್ಗಳು.
ಓಕೆ, ಎಲ್ಲ new comers.
ಎಲ್ಲ ನ್ಯೂ ಕಮರ್ಸ್, ಅದರಲ್ಲೂ ಎಲ್ಲ ರಂಗಭೂಮಿ ಕಲಾವಿದರನ್ನ ಹಾಕೊಂಡು ಮಾಡಿದ್ದಾರೆ.
ಓಕೆ
ಎಲ್ಲ ಒಬ್ಬರಿಗಿಂತ ಒಬ್ಬರು ಅದ್ಭುತವಾಗಿ ಮಾಡಿದ್ದಾರೆ. ಹೀರೋ ಅಂದ್ರೆ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ actually.
okay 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 ಹಾಗಾದ್ರೆ ನಿಮಗೆ ಸಿನಿಮಾ ಇಷ್ಟ ಆಯ್ತು?
ಹಾ, ಸಿನಿಮಾ ಇಷ್ಟ ಆಗುತ್ತೆ, ಚೆನ್ನಾಗಿದೆ ಸಿನಿಮಾ.
ಓಕೆ ಓಕೆ ಹಾಗಾದ್ರೆ ಚಿತ್ರರಂಗದಲ್ಲಿ ಒಂದು ಬೆಳವಣಿಗೆ ಆಗ್ಬೋದು ಅಂತ ಅನ್ಸುತ್ತೆ ಹಾಗಾದ್ರೆ ಈ ಕಲಾವಿದರಿಂದ.
ಅದೇ ಡೆಫಿನೆಟ್ಲಿ ಆರ್ಟಿಸ್ಟ್ಗಳಿಗೆ ಒಂದಷ್ಟು ಒಂದು ಬೆಳೆಯಕ್ಕೆ ಒಂದು ದೊಡ್ಡ ಅವಕಾಶಗಳು ಸಿಗುತ್ತೆ ಈ ಸಿನಿಮಾದಿಂದ next.
Okay okay ಪ್ರೇಕ್ಷ
Music music director next ಒಳ್ಳೆ ಫ್ಯೂಚರ್ ಇದೆ.
ಓಕೆ
ಸಾಂಗ್ಸ್ ಬೊಂಬಾಟ ಮಾಡಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್.
ಅದೇ ರೀ, ನಾವು ಈ ಪೋಸ್ಟರ್ ಗಿಸ್ಟರ್ ಎಲ್ಲ ನೋಡಿದಾಗ ಸ್ವಲ್ಪ ಡಿಫರೆಂಟ್ ಆಗಿದೆ, ಒಂದು ಗ್ಲಾಮರ್ ಕೂಡ ಇದೆ, ಟ್ಯಾಲೆಂಟ್ ಕೂಡ ಇದೆ ಅಂತ ಅನಿಸ್ತಾ ಇತ್ತು ಪೋಸ್ಟರ್ ನೋಡಿದಾಗಲೇನೆ.
ಇಲ್ಲ, ಡೆಡಿಕೇಟೆಡ್ ಮಾಡಿದ್ದಾರೆ. ಪ್ರತಿಯೊಬ್ಬ ಟೆಕ್ನಿಷಿಯನ್ ಕೂಡ ಡೆಡಿಕೇಟೆಡ್ ಆಗಿ ಕೆಲಸ ಮಾಡಿದ್ದಾರೆ.
ಹಾ ಹಾ Okay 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 ಹ್ಮ್ ಹ್ಮ್ ಹಾಗಾದ್ರೆ ಜನ ಇದ್ರ ಥಿಯೇಟರ್ ಅಲ್ಲಿ?
ಏ, ಚೆನ್ನಾಗಿದ್ರು ಅಷ್ಟೇ ಎಲ್ಲ ಅವಶ್ಯ ಇಲ್ಲ.
Okay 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 thank you sir.
Thank you, thank you.
ಹೀಗೇನೆ ಹೊಸಬರ ಚಿತ್ರಗಳಿಗೆ ಪ್ರೋತ್ಸಾಹ ಸಿಗಲಿ, ಪ್ರೇಕ್ಷಕರು ಹೊಸ ಚಿತ್ರತಂಡವನ್ನು ಗೆಲ್ಲಿಸಲಿ ಅಂತ ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭವನ್ನು ಹಾರೈಸ್ತಾ ಇದ್ದೀವಿ. ಧನ್ಯವಾದಗಳು.